Hi friends, welcome back to my channel. ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಾನು ಮಕ್ಕಳಿಗೆ ಸಂಬಂಧಪಟ್ಟಿರೋ ಒಂದು ಪ್ರಾಡಕ್ಟ್ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ. ಏನಪ್ಪ ಅಂತಂದರೆ, ಮಕ್ಕಳು ಅಂತ ಬಂದಾಗ ಬೇಬಿ ಸ್ಕಿನ್ ಅಂತ ಬಂದಾಗ ತುಂಬಾ ಸೆನ್ಸಿಟಿವ್ ಇರುತ್ತೆ. ಅದಕ್ಕೆ ಒಂದು ಮಾಯ್ಶ್ಚರೈಸ್ ಕೊರತೆ ಇರುತ್ತೆ. ಹಾಗಿದ್ದಾಗ ಒಂದು ಮಾಯ್ಶ್ಚರೈಸಿಂಗ್ ಬಾತಿಂಗ್ ಸೋಪ್ ಬಗ್ಗೆ ತಿಳಿಸ್ಕೊಟ್ರೆ ಉತ್ತಮ ಅಲ್ವಾ ಅಂದ್ಬಿಟ್ಟು ನಾನು ಇವತ್ತಿನ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇವಾಗ ನಾನು ತೋರಿಸ್ತಾ ಇರೋದು LuvLap ಅವರ ಮಾಯ್ಶ್ಚರೈಸಿಂಗ್ ಬಾತಿಂಗ್ ಸೋಪ್. ಇದ್ರ ಬಗ್ಗೆ ತಿಳಿಸ್ತಾ ಹೋಗ್ತೀನಿ. ಇದರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ನ ಬಳಸಿದ್ದಾರೆ, ಹೇಗಿದೆ, ಇದ್ರ ಬೆನಿಫಿಟ್ಸ್ ಏನು ಅನ್ನೋದ್ರ ಬಗ್ಗೆ ತಿಳಿಸ್ತೀನಿ. ಸೊ ಬನ್ನಿ, ವಿಡಿಯೋ ಶುರು ಮಾಡೋದ, ತಡ ಮಾಡೋದೇ ಬೇಡ. ಫ್ರೆಂಡ್ಸ್, ಮೊದಲನೇದಾಗಿ ನೋಡಿ, LuvLap ಅವರ ಮಾಯ್ಶ್ಚರೈಸಿಂಗ್ ಬೇಬಿ ಸೋಪ್ ಇದು ಬಂದ್ಬಿಟ್ಟು ಇದರಲ್ಲಿ ಏನೇನು ಇಂಗ್ರೀಡಿಯೆಂಟ್ಸ್ನ ಬಳಸಿದ್ದಾರೆ ಅಂತಂದರೆ, ಆಲ್ಮಂಡ್ ಆಯಿಲ್ ಹಾಕಿದ್ದಾರೆ, ಆಲಿವ್ ಆಯಿಲ್ನ ಹಾಕಿದ್ದಾರೆ, ಜೊತೆಗೆ ಅಲೋವೆರಾನ ಯೂಸ್ ಮಾಡಿ, ಅಂದರೆ ಬಳಸಿ ಇದನ್ನು ತಯಾರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಆಲ್ಮಂಡ್ ಆಯಿಲ್ ಇದಕ್ಕೆ ಯೂಸ್ ಮಾಡಿ ಬಳಸಿರೋದ್ರಿಂದ ಬೇಬಿದು ಸ್ಕಿನ್ನು ಸೆನ್ಸಿಟಿವ್ ಏನಾದರೂ ಇದ್ದರೆ ನರೈಸ್ ಮಾಡಿ ಆ ಸ್ಕಿನ್ನ ಪ್ರೊಟೆಕ್ಟ್ ಮಾಡುತ್ತೆ. ಹಾಗೆ ಆಲಿವ್ ಆಯಿಲ್ನ ಬಳಸಿದ್ದಾರೆ. ಇದು ಎನ್ಶೂರ್ಸ್ ಬೆಟರ್ ಹೈಡ್ರೇಷನ್ನ ಕೊಡುತ್ತೆ ಮಗು ಸ್ಕಿನ್ನಿಗೆ. ಹಾಗೆ ಅಲೋವೆರಾ ಬಳಸಿರೋದ್ರಿಂದ ಬೇಬಿ ಸ್ಕಿನ್ ಸೂತಿಂಗ್ ಮಾಡಿ ಮಾಯಿಶ್ಚರೈಸ್ ಕೂಡ ಮಾಡುತ್ತೆ. ಹಾಗೆ ಈ ಪ್ರಾಡಕ್ಟ್ ಬಂದ್ಬಿಟ್ಟು ಪ್ಯಾರಬನ್ ಫ್ರೀ ಹಾಗೆ ಸಲ್ಫೇಟ್ ಫ್ರೀ ಇರುವಂಥದ್ದು. ಇಲ್ಲೇ 0% ಅಂತ ಕೊಟ್ಟಿದ್ದಾರೆ ನೋಡಿ. ಹಾಗೆ mineral oil, 100% mineral oil and alcohol free ಇರುವಂಥ ಪ್ರಾಡಕ್ಟ್. ತುಂಬಾ ಮಗುಗೆ ಬೇಕಾಗಿರುವಂಥ ಮಾಯ್ಶ್ಚರೈಸಿಂಗ್ ಸೋಪ್ ಅಂತಲೇ ಹೇಳ್ತೀನಿ. ಸೊ ಹೈಲಿ ರೆಕಮೆಂಡ್ ಮಾಡ್ತೀನಿ ನಾನಂತೂ ಇದು. ಹಾಗೆ ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿರುವಂಥದ್ದು ಕೂಡ. ಈ ಬಾಕ್ಸಲ್ಲಿ 4 ಪೀಸ್ ಬರುತ್ತೆ. 4 ಪೀಸಲ್ಲಿ ಇದು buy 3 get 1 free, ಅಂದರೆ 3 ಸೋಪಿಗೆ 1 ಸೋಪ್ ಫ್ರೀಯಾಗಿ ಬರ್ತಾ ಇದೆ. ಮತ್ತು ಅಫೋರ್ಡಬಲ್ ಪ್ರೈಸ್ ಕೂಡ. ಆದ್ರಿಂದ ನಾನು ತುಂಬಾ ಹೈಲಿ ರೆಕಮೆಂಡ್ ಮಾಡ್ತೀನಿ ಅಂತಲೇ ಹೇಳ್ಬೋದು. ಮಗುವಿಗೆ ಸ್ಕಿನ್ ತುಂಬ ಸೆನ್ಸಿಟಿವ್ ಇದೆ ಅಂತ ಅವಾಗಲೇ ಹೇಳಿದೆ. ಸೆನ್ಸಿಟಿವ್ ಇರೋದ್ರಿಂದ ಮಗುಗೆ ಒಂದು ಬೆಸ್ಟ್ ಪ್ರಾಡಕ್ಟ್ನೇ ಅಮ್ಮ ಆದವರು ಹುಡುಕ್ತಾ ಇರ್ತೀವಿ ಅಲ್ವಾ. ಆದ್ರಿಂದ ನಾರ್ಮಲಾಗಿ ತುಂಬಾ ಮಾರ್ಕೆಟಲ್ಲಿ ತುಂಬ ಥರದ ಸೋಪ್ಗಳು ಇದ್ದಾವೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅದರಲ್ಲೂ ಇದು ಒಂದು ಬೆಸ್ಟ್ ಪ್ರಾಡಕ್ಟ್ ಅಂತಲೇ ನಾನು ಹೇಳ್ತೀನಿ. ಸೊ ನಾನು ಖುಷಿಗೆ ಇವಾಗ ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ನಿಮಗೂ ಏನಾದ್ರು ಬೇಕು ಅಂತಂದರೆ ಚೆಕ್ ಮಾಡ್ಬೋದು. ಸೊ ಬೇಕು ಅಂತಂದರೆ ನೀವು ಅಮೆಝಾನ್, ಫ್ಲಿಪ್ಕಾರ್ಟ್ ಹಾಗೆ LuvLap ಅವರ ವೆಬ್ಸೈಟಲ್ಲಿ ಚೆಕ್ ಮಾಡ್ಬೋದು. ಹಾಗೆ ಇದರ ಪರ್ಚೇಸ್ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಬೇಕು ಅಂತಂದರೆ ನೀವು ಬೈ ಮಾಡ್ಬೋದು ಫ್ರೆಂಡ್ಸ್, ಓಕೆನಾ? ಸೊ ಇದಾಗಿತ್ತು ಒಂದು ಶಾರ್ಟ್ ಈ ಪ್ರಾಡಕ್ಟ್ ಅಂದರೆ LuvLap ಅವರ ಮಾಯ್ಶ್ಚರೈಸಿಂಗ್ ಬೇಬಿ ಸೋಪ್ ಬಗ್ಗೆ ರಿವ್ಯೂ. ಸೊ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಇವತ್ತಿನ ವಿಡಿಯೋನ ಶೇರ್ ಮಾಡಿ, ಅಂದರೆ ಎಷ್ಟೋ ಜನರಿಗೆ ಯೂಸ್ಫುಲ್ ಆಗ್ಬೋದು ಈ ವಿಡಿಯೋ ಅಂದ್ಬಿಟ್ಟು. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನು ಇನ್ನೊಂದು ಹೊಸ ವಿಡಿಯೋ ಒಂದಿಗೆ ಸಿಗ್ತೀನಿ. Thank you for watching. Bye.